Hi guys, welcome back to Vijaylaxmi Vlogs. ಇವತ್ತು ಫ್ರೈಡ್ ರೈಸ್ ಮಾಡೋದನ್ನ ನೋಡೋಣ ಅಂತ. ಸೊ ಈರುಳ್ಳಿ ತೊಗೊಂಡಿದ್ದೀನಿ ಇಲ್ಲಿ 1 ಕಪ್ ಈರುಳ್ಳಿ, ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್, ಕ್ಯಾಬೇಜ್, ಮೆಣಸಿನ್ಕಾಯಿ, Schezwan chutney, red sauce, soya sauce, vinegar ಮತ್ತು ಕೊರಿಯಂಡರ್. ಇದೆಲ್ಲ ಸಾಮಗ್ರಿಗಳನ್ನ ಇಟ್ಕೊಂಡು ನಾವಿವತ್ತು ಫ್ರೈಡ್ ರೈಸ್ ಮಾಡೋಣ. ಇಲ್ಲಿ ನಾನು 4 ಟೇಬಲ್ ಸ್ಪೂನ್ ಆಫ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟೇ ಆಯಿಲ್ ಹಾಕ್ಕೊಳ್ಳಿ. ತುಂಬ ಆದರೆ ಆಯ್ಲಿ ಆಯ್ಲಿ ತಿನ್ನೋಕ್ಕೆ ಮನ್ಸು ಬರಲ್ಲ. ಸೊ ಇಷ್ಟೇ 4 ಟೇಬಲ್ ಸ್ಪೂನ್ ಆಫ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ವೆಜಿಟೇಬಲ್ಸ್ ಜಾಸ್ತಿ ಆಗ್ತಾ ಇರೋದ್ರಿಂದ it requires more oil. So ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ವೆಜಿಟೇಬಲ್ಸ್ ಹಾಕ್ಕೊಂಡು ತೊಗೋಣ. ಫಸ್ಟಿಗೆ ಎಲ್ಲರಿಗೂ ಗೊತ್ತಿದೆ, ಎಲ್ಲ ಅಡುಗೆನಲ್ಲೂ ಫಸ್ಟ್ ಹೋಗೋದೇ ಎಣ್ಣೆ ಒಳಗಡೆ ಈರುಳ್ಳಿ. ಸೊ ಈರುಳ್ಳಿನ ಫಸ್ಟ್ ಹಾಕ್ಕೊಂಡ್ಬಿಡೋಣ. ಈರುಳ್ಳಿನ ಹಾಕ್ಕೊಂಡ್ಮೇಲೆ ನೀಟಾಗಿ ಗೋಲ್ಡನ್ ಬ್ರೌನ್ ಮಾಡೋ ಮಟ್ಟ ಫ್ರೈ ಆಗಿ ಮಾಡಲೇಬೇಕು. ಇಲ್ಲಾಂದರೆ ಅದು ಹಸಿ ಹಸಿ ಇದ್ದರೆ ತಿನ್ನೋಕೆ ಮನ್ಸು ಕೂಡ ಬರಲ್ಲ. ಸೊ ಇದು ನೀಟಾಗಿ ಫ್ರೈ ಮಾಡೋಣ. ನೋಡ್ತಾ ಇದ್ದೀರಲ್ವ, ನಾನು ಆನ್ಲೈನಿಂದ ರೆಡ್ ಕಲರ್ ಚಮಚ ತರಿಸಿದ್ದೆ, ಅದನ್ನೇ ನಾನು ಯೂಸ್ ಮಾಡೋದು ಫೈಬರಿಂದು. ಸೊ ಇವಾಗ ನೆಕ್ಸ್ಟ್ ಬೀನ್ಸ್ ಹಾಕ್ತೀನಿ ನಾನು. ಆಮೇಲೆ ಕ್ಯಾಪ್ಸಿಕಮ್ ಹಾಕ್ತೀನಿ, ಆಮೇಲೆ ಕ್ಯಾರೆಟ್ ಹಾಕ್ತೀನಿ. ವೆಜಿಟೇಬಲ್ಸು ನಾನು ಆಯಿಲ್ ಇದಕ್ಕೆ ಜಾಸ್ತಿ ಹಾಕ್ಕೊಂಡೆ ಅಂತ ಗೊತ್ತಾಯ್ತಾ ನೋಡಿ. ಇಷ್ಟೇ ಒಂದು 4 types of vegetables ಅಷ್ಟೇ ಹಾಕ್ಕೊಂಡಿರೋದು, ಎಣ್ಣೆ ಹೋಗೇ ಬಿಡ್ತು. ಇವಾಗ ಮೆಣಸಿನ್ಕಾಯಿ ಹಾಕ್ಕೊಂಡೆ. ಇವಾಗ ಮತ್ತೆ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ನಾನು ಚಮಚ ಯೂಸ್ ಮಾಡ್ತಾ ಇರೋದು ಅದೇ ಫೈಬರಿಂದು. ಸೊ ನೋಡ್ತಾ ಇದ್ದೀರಲ್ವ, ನೀಟಾಗಿ ಗೋಲ್ಡನ್ ಬ್ರೌನ್ ಎಲ್ಲ ಆಗಬೇಕು, ಅದು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ತುಂಬಾ ಸಖತ್ತಾಗಿ ಬರುತ್ತೆ ರೆಸಿಪಿ, ಟ್ರೈ ಮಾಡಿ ನೀವು. ನನ್ನ ಮೋಸ್ಟ್ ಫೇವ್ರೆಟ್ ಡಿಲಿಷಿಯಸ್ ಫುಡ್ ಅಂದರೆ ರೈಸ್ ಒಳಗಡೆ ಇದೆ, because ನಾನು ತುಂಬ ತಿನ್ನೋದು ಇದನ್ನೇ ಅಲ್ವಾ. ಸೊ ನನಗೆ ಇದಂದ್ರೆ ತುಂಬ ಇಷ್ಟ. ನನಗೆ ಇದರಲ್ಲಿ ಹೆಚ್ಚಾಗಿ ಬೀನ್ಸ್ ಮತ್ತು ಕ್ಯಾರೆಟ್ ಇರಬೇಕಂತ ಅನಿಸುತ್ತೆ. ಸೊ ಅದು ಕೂಡ ಇವಾಗ ಸಾಸಸ್ ಹಾಕ್ಕೊಳ್ಳೋಣ. ಫಸ್ಟ್ ಬಂದುಬಿಟ್ಟು ಇಲ್ಲಿ ಸಾರಿ ಇದೊಂದು ನೆನಪಾರ್ದೆ, ಇದು ಕ್ಯಾಬೇಜ್ ಕೂಡ ಹಾಕ್ಕೊಂಡ್ಬಿಡೋಣ. ಕ್ಯಾಬೇಜ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮತ್ತೆ ಕ್ಯಾಬೇಜು ಬೇಗ ಬೇಗ ಮೆಲ್ಟ್ ಆಗಲ್ಲ. ಸೊ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಇದು ಕೂಡ ಕುಕ್ ಆಗಬೇಕು. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಕ್ಯಾಬೇಜ್ನು ಕೂಡ ನೀಟಾಗಿ ಎಲ್ಲನೂ ವೆಜಿಟೇಬಲ್ಸ್ ಎಲ್ಲನೂ ಕೂಡ, ಎಲ್ಲ ವೆಜಿಟೇಬಲ್ಸ್ ಕೂಡ ಹಸಿ ಇರಬಾರ್ದು, ಎಲ್ಲ ಕೂಡ ಫ್ರೈ ಆಗಬೇಕು. ಆ ರೀತಿ ಬೇಯಿಸ್ಕೊಳ್ಳಿ. ನಾನು ವಿಡಿಯೋನಲ್ಲಿ ಕಮ್ಮಿ ತೋರಿಸಿರ್ತೀನಿ ಅಷ್ಟೇ. ಇವಾಗ ಸಾಸಸ್ಗಳನ್ನ ಹಾಕ್ಕೊಳ್ಳೋಣ. ಫಸ್ಟ್ ಬಂದುಬಿಟ್ಟು Schezwan Korean chutney, Korean Schezwan chutney ಅಂದ್ಬಿಟ್ಟು ಇದು ನಾರ್ಮಲಾಗಿ ಎಲ್ಲ ಗ್ಲಾಸರಿ ಶಾಪ್ನಲ್ಲೂ ಸಿಗುತ್ತೆ. ಆ್ಯಂಡ್ ರೆಡ್ ಚಿಲ್ಲಿ ಸಾಸ್ ಇದು ಕೂಡ ಎಲ್ಲ ಕಡೆಯೂ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸೋಯಾ ಸಾಸ್ನ ಹಾಕ್ಕೋತೀನಿ. Soya sauce you have to take in limits, ಯಾಕಂದರೆ ಅದು ತುಂಬ ಕಹಿ ಆಗಿಬಿಡುತ್ತೆ ತುಂಬ ಹಾಕ್ಕೊಂಡ್ರೆ. ನೆಕ್ಸ್ಟು ವೆನಿಗರ್ ಹಾಕ್ಕೋತಿದ್ದೀನಿ. ವೆನಿಗರ್ ಕೂಡ 1 ಟೇಬಲ್ ಸ್ಪೂನ್ ಮತ್ತು ಸೋಯಾ ಸಾಸ್ ಕೂಡ 1 ಟೇಬಲ್ ಸ್ಪೂನ್. ಯಾಕಂತ ಅಂದ್ಬಿಟ್ರೆ, ಯಾಕಂದರೆ ಇವೆರಡು ಐಟಮ್ಸ್ ತುಂಬ ಕಹಿ ಇರುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು.
ಹುಳಿ ಅಥವಾ ಕಹಿ ಎರಡೂ ಇರುತ್ತೆ. ಸೊ ಅದಕ್ಕೆ ನಾನು ಎರಡೂ ಲಿಮಿಟ್ಸ್ನಲ್ಲೇ ಯೂಸ್ ಮಾಡ್ತಾ ಇರೋದು. ಇವಾಗ ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ, ಯಾಕಂದರೆ ಇವಾಗ ಸಾಸ್ಗಳಲ್ಲಿ ಆಲ್ರೆಡಿ ಖಾರನ ಮಿಕ್ಸ್ ಮಾಡಿರ್ತಾರೆ. ಸೊ ನಾನು ಎಷ್ಟು ಬೇಕೋ ಅಷ್ಟೇ ಖಾರನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಜೊತೆಯೂ ಉಪ್ಪು ಕೂಡ ಅಷ್ಟೇ. ಸಾಸಸ್ ಮಾಡಬೇಕಂದ್ರೆ ಎಲ್ಲ ಉಪ್ಪು ಖಾರ ಅದಕ್ಕೆ ಬೇಕಾಗಿರೋ ಸಪ್ರೇಟ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅವರೆಲ್ಲನೂ ಆ್ಯಡ್ ಮಾಡಿಬಿಟ್ಟೆ ಮಾಡಿರ್ತಾರಲ್ಲ. ಸೊ ಅದಕ್ಕೆ ಖಾರ ಮತ್ತು ಉಪ್ಪನ್ನ ನಾನು ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಆಲ್ರೆಡಿ ಸಾಸಸ್ನಲ್ಲೆಲ್ಲ ಇರುತ್ತಲ್ವ. ಸೊ ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಇವಾಗ ನೋಡಿ ಎಲ್ಲ ವೆಜಿಟೇಬಲ್ಸು ಎಷ್ಟು ನೀಟಾಗಿ ಕುಕ್ ಆಗಿದೆ ಮತ್ತು ಎಲ್ಲ ಸಾಸಸ್ನು ಎಷ್ಟು ನೀಟಾಗಿ ಅಬ್ಸಾರ್ಬ್ ಮಾಡ್ಕೊಂಡಿದೆ ಅಂತ. ಈ ಟೈಮ್ನಲ್ಲಿ ನಾನು ನಿಮಗೆ ಉದುರು ಉದುರ ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅನ್ನನ ಉದುರುದ್ರ ಹೇಗೆ ಮಾಡೋದಂತ ಹೇಳ್ತೀನಿ. ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಅನ್ನ, ಎಷ್ಟು ಬೇಕೋ ಅಕ್ಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಕುಕ್ಕರ್ನಲ್ಲಿ ಮಾಡಲೇಬೇಡಿ ಇದನ್ನು. ಮತ್ತು ಇದಕ್ಕೆ ಸಿಟಿ ಕೂಡ ಒಡಿಸ್ಬೇಡಿ. ಮತ್ತು ಒಂದು ಪ್ಲೇಟ್ ಹಾಕಿ ಹಾಗೆ ನೀರು ಕುದಿಯೋಕ್ಕೆ ಅದು ಕುದೀತಾ ಕುದೀತಾ ಉದುರುದ್ರಾಗ್ಬಿಡುತ್ತೆ. ಸ್ವಲ್ಪ ಹವಾ ಬಿಡಬೇಕು ಅದಕ್ಕೆ. ಅದು ನೋಡ್ತಾ ಇದ್ದೀರಲ್ಲ. ಸೊ ನಾನು ಅದೇ ರೀತಿ ಮಾಡ್ಕೊಂಡಿರೋದ್ರಿಂದ ನಾನು ಬರೀ ಕೆಬ್ರಿದ್ರೆ ಸಾಕು. ನೋಡಿ ಎಷ್ಟು ನೀಟಾಗಿ ನನ್ನ ರೈಸು ಉದುರುದ್ರಾಗಿದೆ, ನೋಡ್ತಾ ಇದ್ದೀರಲ್ವ. ಸೊ ನನಗೆ ಯೂಟ್ಯೂಬಿಗೆ ಈ ರೀತಿ ನಾನ್ ಸ್ಟಿಕ್ಕಿ ಚಮಚಗಳನ್ನು ಯೂಸ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಅದು ನನಗೆ ಇರಿಟೇಟ್ ಅನಿಸಲ್ಲ. ಇಲ್ಲಾಂದರೆ ಅದು ಸ್ಟೀಲಿಂದು ಏನು ಯೂಸ್ ಮಾಡ್ತೀವಲ್ಲ ಸ್ಪೂನು, ಅದು ನನಗೆ ಇರಿಟೇಟ್ ಅನಿಸುತ್ತೆ. ಅದು ಕರ್ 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 ಅಂತ ಆವಾಜ್ ಬರುತ್ತೆ. ಬಟ್ ಇದು ನಾನು ಬೇಕಾದರೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಇದನ್ನ. ಇದು ಸೌಂಡ್ ಕೂಡ ಬರಲ್ಲ, ಎಷ್ಟು ಸಖತ್ತಾಗಿರುತ್ತೆ ಅಲ್ವ, ನೋಡ್ತಾ ಇದ್ದೀರಲ್ವ. ಸೊ ನೋಡಿ ಇದ್ರದ್ದು ಆವಾಜ್ ಬರಲ್ಲ. ನನಗೆ ಇರಿಟೇಟ್ ಆಗೋದ್ರ ಸಂಬಂಧ ನಾನು ಈ ಟೈಪ್ ಸ್ಪೂನ್ಸ್ ಮತ್ತು ಚುಂಚ್ಕ ಅಂತೀವಲ್ವ, ಅದು ಚಪಾತಿ ಹೊಲ್ಸೋಕ್ಕೆ, ಅದು ಕೂಡ ನಾನು ಈ ಟೈಪಲ್ಲೇ ಎಲ್ಲನೂ ರೆಡ್ ಕಲರಲ್ಲೇ ಪರ್ಚೇಸ್ ಮಾಡಿದ್ದೀನಿ. ಇದನ್ನು ನಾನೊಂದು ವಿಡಿಯೋ ಮಾಡಿ ಕೂಡ ಹಾಕ್ತೀನಿ ನಿಮಗೆ. ನಿಮಗೇನಾದರೂ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಾಕಿ, ಕಮೆಂಟ್ ಮಾಡಿದ್ರಷ್ಟೇ ಮಾಡ್ತೀನಿ ನಾನು. ಸೊ ನೋಡ್ತಾ ಇದ್ದೀರಲ್ವ, ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಒಂದು ಕೂಡ ಗಂಟು ಇರಬಾರ್ದು ವೈಟ್ ರೈಸಿಂದು ಗಂಟು. ಸೊ ನೋಡಿ ನನ್ನ ರೈಸಲ್ಲಿ ಎಲ್ಲೂ ಗಂಟಿಲ್ಲ, ನಾನು ಇದ್ದಿದ್ದು ಕೂಡ ಒಡ್ಕೊಂಡ್ಬಿಟ್ಟೆ ಎಲ್ಲನೂ. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ನೀಟಾಗಿ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಕೊತ್ತಂಬರಿ ಸ್ವಲ್ಪ ತುಂಬ ಇಂಪಾರ್ಟೆಂಟ್, ಇದಿಲ್ಲ ಅಂದರೆ ಯಾವ ಅಡುಗೆ ಕೂಡ ಎಂಡಾಗಲ್ಲ. ಸೊ ಇದನ್ನ ಸ್ವಲ್ಪ ಮೇಲಿಗೆ ಉದುರಿಸ್ಕೊಬಿಟ್ಟು ಆಮೇಲೆ ಸ್ಪ್ರಿಂಗ್ ಆನಿಯನ್ ಸ್ವಲ್ಪ ಉದುರಿಸ್ಕೊಳ್ಳೋಣ. ತುಂಬ ಹಾಕೋಬೇಡಿ, ಕಹಿ ಆಗಿಬಿಡುತ್ತೆ, ಇಲ್ಲಾಂದರೆ ನನಗೆ ಇಷ್ಟ ಆಗಂಗಿಲ್ಲ. ಖಾರನೂ ಘಾಟ್ ಅನಿಸುತ್ತೆ ಸ್ವಲ್ಪ, ಮತ್ತು ಕಹಿನೂ ಆಗುತ್ತೆ, ನಂಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಹಾಕ್ಕೊಂಡು ಬಡ ಬಡ ಎಲ್ಲನೂ ಮಿಕ್ಸ್ ಹೊಡ್ಕೊಂಡು ಇದನ್ನ ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಸಿದೇ ಹಾಕ್ಕೋಬೇಡಿ, ಹಸಿದೇ ಹಾಕ್ಕೊಳ್ಳಿ ಸ್ಪ್ರಿಂಗ್ ಆನಿಯನ್ಸ್ನ, ಅದೇ ಚೆನ್ನಾಗಿ ಅನ್ಸೋದು. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಇದನ್ನು ನಾನು ಕ್ಯಾಬೇಜಿಂದು ಎಲೆಯಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಸಕ್ಕತ್ತಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಚ್ಚೆಚ್ಚಿನ ವಿಡಿಯೋಗಾಗಿ ಇನ್ನೂ ಕಮೆಂಟ್ ಮಾಡಿ. So till then, tata, bye bye. ಸಿಗುವ ಮುಂದಿನ ವಿಡಿಯೋದಲ್ಲಿ.